ನಮಸ್ಕಾರ ನ್ಯೂಸ್ ಗೆ ಸ್ವಾಗತ ನಾನು ಇವತ್ತು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಇಷ್ಟೇ ಮೊನ್ನೆ ವಿಜಯಪುರ ನಗರದಲ್ಲಿ ಒಂದು ಹಿಂದೂ ಮಹಾಸಭಾ ಅಂತಕ್ಕಂತ ಒಂದು ಕಾರ್ಯಕ್ರಮ ಹಿಂದೂ ಸಮಾವೇಶ ಅಂತಕ್ಕಂತ ಒಂದು ಕಾರ್ಯಕ್ರಮವನ್ನ ಮಾಡಿದ್ರು ಆ ಕಾರ್ಯಕ್ರಮಕ್ಕೆ ಮುಖ್ಯ ಭಾಷಣಕಾರರಾಗಿ ವಕ್ತಾರರಾಗಿ ಒಬ್ರು ಹನುಮಂತ ಮಳ್ಳಿ ಅಂತಕ್ಕಂಥವ್ರೊಬ್ರು ಬಂದಿದ್ರಲ್ಲಿ ಅವರು ಭಾಷಣ ಮಾಡ್ತಾ ಇದ್ರು ಭಾಷಣ ಸಂದರ್ಭದಲ್ಲಿ ಅವರೊಂದು ಹೇಳಿಕೆಯನ್ನು ಕೊಡ್ತಾರೆ ಏನ್ ಹೇಳಿಕೆ ಕೊಡ್ತಾರಪ್ಪ ಅಂತಂದ್ರೆ ಈ ದೇಶ ಅಂತಂದ್ರೆ ಕೇವಲ ಸಂವಿಧಾನ ಅಲ್ಲ ಈ ದೇಶ ಅಂತಂದ್ರೆ ಕೇವಲ ರಾಷ್ಟ್ರಧ್ವಜ ಅಲ್ಲ ಈ ದೇಶ ಅಂತಂದ್ರೆ ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಲ್ಲ ಈ ದೇಶ ಅಂತಂದ್ರೆ ಕತ್ತೆ ಕುದುರೆ ನಾಯಿ ಇವುಗಳ ಬಗ್ಗೆ ಮಾತನಾಡ್ತಾರೆ ಏನ್ ಹೇಳಿಕೆ ಹೊಟ್ಟಿದ್ದಾರೆ ಇವರು ಏನು ಹೇಳಿಕೆ ಹೊರಟಿದ್ದಾರೆ ದೇಶದ ಸಂವಿಧಾನಕ್ಕೆ ಅಗೌರವ ತೋರ್ತಾರೆ ದೇಶದ ಧ್ವಜಕ್ಕೆ ಅವುಗಳ ತೋರ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ನಿರ್ಮಾತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ತೋರ್ತಾರೆ ಇವರು ಯಾವ ಸಮಾವೇಶ ಮಾಡಿ ಈ ದೇಶದ ಜನರಿಗೆ ಈ ನಗರದ ಜನರಿಗೆ ರಾಜ್ಯದ ಜನರಿಗೆ ಏನು ಸಂದೇಶವನ್ನು ಕೊಡ್ಲಿಕ್ಕೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಗ್ತಾ ಇಲ್ಲ ಈ ಸಮಾಜದಲ್ಲಿ ವಿಘಟನೆ ಮಾಡ್ತಾ ಈ ಸಮಾಜದಲ್ಲಿ ಕೆಟ್ಟ ಕೆಲಸವನ್ನ ಕೆಟ್ಟ ಕೆಲಸಗಳನ್ನ ಮಾಡಲಿಕ್ಕೆ ಪ್ರಚೋದನೆ ಕೊಡ್ತಕ್ಕಂತ ಸಂಘಟನೆಗಳೇನಾದ್ರು ಈ ವಿಧವ ಈ ದೇಶದಲ್ಲಿ ಸಾಮರಸ್ಯದಿಂದ ಬದುಕಲಿಕ್ಕೆ ಅವಕಾಶವನ್ನು ಮಾಡಿಕೊಡದೆ ಈ ದೇಶದ ನಿರಂತರ ಕಲವೆ ನಿರಂತರ ಕೋಮುಗಲವೆ ನಿರಂತರ ಜಾತಿ ಗಲವೆ ಹುಟ್ಟಿಸ್ಲಿಕ್ಕೆ ಏನಾದ್ರೂ ಇವ್ರು ಸಮಾವೇಶಗಳನ್ನ ಮಾಡ್ತಾರ ಅಥವಾ ಮಹಾಪುರುಷರನ್ನ ಅವಮಾನಿಸಲಿಕ್ಕೆ ಏನಾದ್ರು ಇವರು ಸಮಾವೇಶಗಳನ್ನ ಮಾಡ್ತಾರಾ ಅಂತಕ್ಕಂಥದ್ದು ನಮಗೆ ಪ್ರಶ್ನೆ ಮೂಡ್ತಾ ಇದೆ ನೀವು ಹೇಳೋದಿದೆಯಲ್ಲ ನೇರವಾಗಿ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅವಮಾನಿಸಿ ಈ ಸಂವಿಧಾನವನ್ನ ಅವಮಾನಿಸಿ ರಾಷ್ಟ್ರಧ್ವಜವನ್ನ ಅವಮಾನಿಸಿ ಏನ್ ಹೇಳ್ತೀರಿ ದೇಶಕ್ಕೆ ಏನ್ ಹೇಳ್ತೀರಿ ಸಮಾಜಕ್ಕೆ ಏನ್ ಹೇಳ್ತೀರಿ ನೀವು ಸಮಾಜಕ್ಕೆ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಆಗಿದೆ ಕೂಡಲೇ ಯಾರೇ ಹನುಮಂತ ಮಳಲಿ ಆಗಿರ್ಬೋದು ಯಾರೇ ಆಗಿರ್ಬೋದು ನೀವು ಕೂಡಲೇ ಕ್ಷಮೆ ಕೇಳಬೇಕು ಈ ದೇಶದ ಸಂವಿಧಾನವನ್ನ ಅವಮಾನಿಸ್ತಾ ಇದ್ದೀರಿ ಈ ದೇಶದ ಧ್ವಜವನ್ನ ಅವಮಾನಿಸ್ತಾ ಇದ್ದೀರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನು ಕೂಡ ನೀವು ಭಾಷಣದಲ್ಲಿ ಅವಮಾನಿಸಿದ್ದೀರಿ ಇದು ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ ಆದ್ರೂ ಕೂಡ ನೀವು ಕ್ಷಮೆ ಕೇಳ್ತಾ ಇಲ್ಲ ಉದ್ದಡತನವನ್ನು ತೋರ್ತಾ ಇದ್ದೀರಿ ಏನು ಹಿಂದೂ ಸಮಾವೇಶ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೈಯೋದೇ ಹಿಂದೂ ಸಮಾವೇಶನಾ ಹಿಂದೂ ಸಮಾವೇಶ ಅಂತಂದ್ರೆ ರಾಷ್ಟ್ರಧ್ವಜಕ್ಕೆ ಅವಮಾನಿಸೋದೇ ಹಿಂದೂ ಸಮಾವೇಶನಾ ಏನು ಅಂತ ಹಿಂದೂ ಸಮಾವೇಶಪ್ಪ ಅಂತಂದ್ರೆ ಕೇವಲ ಏನು ಅಂತಂದ್ರೆ ನೀವು ಈ ರಾಷ್ಟ್ರದಲ್ಲಿ ಇರ್ತಕ್ಕಂತ ಸಂವಿಧಾನವನ್ನು ಅವಮಾನಿಸದೇ ಹಿಂದೂ ಸಮಾವೇಶನಾ ನಾನ್ ನಿಮ್ಮನ್ನು ಪ್ರಶ್ನೆ ಮಾಡ್ತೇನೆ ಹಿಂದೂ ಸಮಾವೇಶಪ್ಪ ಅಂತಂದ್ರೆ ಏನು ಹಿಂದೂ ಸಮಾವೇಶ ಯಾವಾಗ ಪ್ರಾರಂಭ ಆಯ್ತು ಹಿಂದೂಗಳು ಯಾವಾಗ್ ಹುಟ್ಕೊಂಡ್ರೆ ದೇಶದಲ್ಲಿ ಹಿಂದೂಗಳು ಅಂತಂದ್ರೆ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಬಿಟ್ಟು ನೀವು ಹಿಂದೂ ಸಮಾಜ ಸಮಾವೇಶ ಕಟ್ತೀರಾ ಈ ಸಂವಿಧಾನವನ್ನ ಬಿಟ್ಟು ನಿಮ್ದು ಹಿಂದೂ ಸಮಾವೇಶ ಕಟ್ತೀರಾ ಅಥವಾ ಏನಪ್ಪಾ ರಾಷ್ಟ್ರ ಧ್ವಜಕ್ಕೆ ಅವಮಾನಿಸಿ ನೀವು ಹಿಂದೂ ಸಮಾವೇಶ ಕರ್ತೀರಾ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಆಗಿದೆ ನೀವು ಯಾರೇ ಆಗಿರ್ಲಿ ನೀವು ಹಿಂದೂಗಳ ಹೆಸರಿನಲ್ಲಿ ಏನಪ್ಪಾ ಅಂತಂದ್ರೆ ಧರ್ಮದ ಹೆಸರಿನಲ್ಲಿ ನೀವು ಸಂಘಟನೆ ಮಾಡ್ಲಿಕ್ಕೆ ಸಂವಿಧಾನ ನಿಮ್ಗೆ ಹಕ್ಕು ಕೊಟ್ಟಿದೆ ಮಾತನಾಡುವಂತ ಎಲ್ಲ ಹಕ್ಕುಗಳನ್ನು ವಾಕ್ ಸ್ವಾತಂತ್ರ್ಯ ಕೊಟ್ಟಿದೆ ವಾಕ್ ಸ್ವಾತಂತ್ರ್ಯ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನೇ ನೀವು ಅವಮಾನಿಸ್ತೀರಪ್ಪ ಅಂತಂದ್ರೆ ನಿಮ್ಗೆ ಎಂತ ಲಜ್ಜಗೆಟ್ಟವರಾಗಿರ್ಬೋದು ನೀವು ನೀವು ಎಂತ ಲಜ್ಜಗೆಟ್ಟ ಸಮಾವೇಶವನ್ನು ಮಾಡ್ತಾ ಇದ್ದೀರಿ ಆ ಸಮಾವೇಶ ಪಾತ್ರ ಎಲ್ಲರನ್ನು ಒಳಗೊಳ್ಳುವ ರೀತಿಯಲ್ಲಿ ಇರಬೇಕು ಹೊರತು ಒಂದು ವರ್ಗವನ್ನ ಬೈದು ಒಂದು ದೇಶವನ್ನ ಸಂವಿಧಾನವನ್ನ ಅವಮಾನಿಸಿ ರಾಷ್ಟ್ರಧ್ವಜವನ್ನ ಕಡೆಗಣಿಸಿ ಯಾವ ಸಮಾಜವನ್ನು ನೀವು ಕಟ್ಟಲಿ ಕೊಟ್ಟಿದ್ದೀರಿ ನಾವು ಮತ್ತೆ ಮತ್ತೆ ನಿಮಗೆ ಎಚ್ಚರಿಕೆಯನ್ನು ಕೊಡ್ತೇವೆ ಕೂಡಲೇ ನೀವು ಕ್ಷಮೆ ಕೇಳಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನಕ್ಕೆ ಮತ್ತು ಏನಪ್ಪಾ ರಾಷ್ಟ್ರಧ್ವಜಕ್ಕೆ ಅವಮಾನಿಸಿದ್ದೀರಿ ಕೂಡಲೇ ನೀವು ಏನಪ್ಪಾ ಕ್ಷಮೆ ಕೇಳಬೇಕು ಕ್ಷಮೆ ಕೇಳೋದ್ರ ಮುಖಾಂತರ ನೀವು ಮುಂದಿನ ಸಮಾವೇಶವನ್ನು ಮಾಡಬೇಕು ಒಂದು ವೇಳೆ ಕ್ಷಮೆ ಕೇಳದೇ ಇದ್ರೆ ಖಂಡಿತವಾಗ್ಲೂ ಕೂಡ ನಾವು ಕೂಡ ನಿಮ್ಮ ಮೇಲೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಮಾಡ್ತೇವೆ ಕಾನೂನಾತ್ಮಕ ಹೋರಾಟ ಮಾಡ್ತೇವೆ ಇಲ್ಲಪ್ಪ ಅಂತಂದ್ರೆ ಸಾಮಾಜಿಕ ಹೋರಾಟವನ್ನು ಕೂಡ ಕಟ್ಟಬೇಕಾಗ್ತದೆ ನೀವು ಹಿಂದೂಗಳಪ್ಪ ಅಂತಂದ್ರೆ ಕೇವಲ ಒಂದು ವರ್ಗವನ್ನ ದ್ವೇಷಿಸಿ ಸಂವಿಧಾನವನ್ನ ಅವಮಾನಿಸಿ ನೀವೇನ್ ಕಟ್ಲಿ ಇದು ಅತ್ಯಂತ ಕೆಟ್ಟ ಸಂಸ್ಕೃತಿ ದೇಶವನ್ನ ಹೊಡೆಯುವ ಸಂಸ್ಕೃತಿ ನೀವು ಯಾವ ಬೇಸಿಂದ ಬಂದಿದ್ದೀರಿ ಆರ್ ಎಸ್ ಎಸ್ ಹಿನ್ನೆಲೆಯಿಂದ ಬಂದಿದ್ದೀರಿ ಆರ್ ಎಸ್ ಎಸ್ ನಿಮ್ಮ ಕಚೇರಿ ಮೇಲೆ ರಾಷ್ಟ್ರ ಹಾಕ್ಲಿಲ್ಲ ಓಕೆ ನೀವು ರಾಷ್ಟ್ರ ಹಾಕ್ಲಿಲ್ಲ ಅಂತಂದ್ರೆ ರಾಷ್ಟ್ರಧ್ವಜಕ್ಕೆ ಅವಮಾನಿಸಿದ್ದೀರಿ ಅಂತಾನೆ ಅರ್ಥ ಆದ್ರೆ ಎಷ್ಟು ವರ್ಷಗಳ ಕಾಲ ನೀವು ನಿಮ್ಮ ಈ ಸಂಘದ ಕಚೇರಿಯಲ್ಲಿ ನೀವೇನಪ್ಪ ರಾಷ್ಟ್ರಧ್ವಜವನ್ನು ಹಾಕ್ಲಿಲ್ಲ ಅದನ್ನ ನಾವು ಅಂತ ನಿಮ್ಮನ್ನು ಪ್ರಶ್ನೆ ಮಾಡ್ತೇವೆ ಪ್ರಶ್ನೆ ಮಾಡದ ಕಾರಣಕ್ಕಾಗಿ ರಾಷ್ಟ್ರಧ್ವಜ ಮಾತ್ರ ಏನಪ್ಪಾ ಅಂದ್ರೆ ಈ ದೇಶದ ಸಂವಿಧಾನ ಅಲ್ಲ ಅಂತ ಹೇಳ್ತೀರಿ ರಾಷ್ಟ್ರಧ್ವಜ ಮಾತ್ರ ದೇಶ ಅಲ್ಲ ಅಂತ ಹೇಳ್ತೀರಿ ಸಂವಿಧಾನ ಮಾತ್ರ ದೇಶ ಅಲ್ಲ ಅಂತ ಹೇಳ್ತೀರಿ ಮತ್ತೆ ನೀವು ಯಾವ ಸಂವಿಧಾನದ ಮೇಲೆ ದೇಶ ಕಟ್ಲಿಕ್ಕೆ ಕೊಟ್ಟಿದ್ದೀರಿ ನೀವು ಯಾವ ಸಿದ್ಧಾಂತದ ಮೇಲೆ ದೇಶ ಕಟ್ಲಿಕ್ಕೆ ಕೊಟ್ಟಿದ್ದೀರಿ ಮತ್ತೆ ನೀವು ಯಾವ ಮಹಾತ್ಮರನ್ನ ನೀವು ಏನಪ್ಪಾತ್ರಿ ದೇಶದಲ್ಲಿ ವಿಜೃಂಭಿಸಲಿ ಕೊಟ್ಟಿದ್ದೀರಿ ಈ ಯಾವ ನೀವು ಯಾವ ಮಹಾತ್ಮರನ್ನ ಈ ದೇಶದಲ್ಲಿ ಮಿಸ್ಲಿ ಮಿಶ್ರಿ ಹೊರಟಿದ್ದೀರೋ ಅವ್ರಿಗೆ ಹಿನ್ನೆಲೆನೆ ಇಲ್ಲ ಅವ್ರು ಯಾರು ಕೂಡ ದೇಶಕ್ಕಾಗಿ ಈ ಜನರಿಗಾಗಿ ಭಾರತ ದೇಶವನ್ನ ಭಾವೈಕ್ಯ ಭಾರತವನ್ನ ಕಟ್ಟಲಿಕ್ಕಾಗಿ ಅವ್ರ ಶ್ರಮಿಸೇ ಇಲ್ಲ ಭಾರತ ದೇಶವನ್ನು ವಿಘಟನೆ ಮಾಡ್ಲಿಕ್ಕೆ ಶ್ರಮಿಸಿರ್ತಕ್ಕಂಥವ್ರು ನಿಮ್ಗೆ ನಾಯಕರಾಗ್ತಾರೆ ಭಾರತ ದೇಶವನ್ನು ಹೊಡೀಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥವ್ರು ನಿಮಗೆ ನಾಯಕರಾಗ್ತಾರೆ ಅವರ ಸಿದ್ಧಾಂತದ ಮೇಲೆ ಭಾರತವನ್ನು ಕಟ್ಟಲಿಕ್ಕೆ ಹೊರಡ್ತೀರಿ ಅವ್ರ ಹಿನ್ನೆಲೆಯನ್ನ ಒಂದು ಸರಿ ನೋಡಿ ಏನಪ್ಪಾ ಅಂತ ನೀವೆಲ್ಲ ಕಟ್ಟಿರಬಹುದು ನೂರು ವರ್ಷ ಸುಳ್ಳನ್ನ ಹೇಳಿ ಸುಳ್ಳನ್ನ ಹೇಳಿ ಜನರ ಮನಸ್ಸಿನಲ್ಲಿ ವಿಷವನ್ನ ಬಿತ್ತಿ ಅಂತಾರೆ ದೇಶದಲ್ಲಿ ಒಂದು ಸಂಘಟನೆ ಎದ್ದು ನಿಂತಿರಬಹುದು ಆದ್ರೆ ಅದಕ್ಕೂ ಒಂದು ಅಂತ್ಯ ಅನ್ನೋದಿರ್ತದೆ ಆ ಅಂತ್ಯಕಾಲದಲ್ಲಿ ವಿಪರೀತ ಬುದ್ಧಿ ಅನ್ನುವ ಹಾಗೆ ಏನಪ್ಪಾತಾರೆ ನಿಮ್ಗೆ ಏನಪ್ಪಾತ ಕೊನೆಗಾಲದಲ್ಲಿ ನಿಮ್ಗೆ ವಿಪರೀತ ಬುದ್ಧಿ ಬಂದಿದೆ ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನೋರ್ ಕೆಣಕ್ಕಿರಲ್ರಿ ನೀವು ಸ್ವಾತಂತ್ರ್ಯ ಏನಪ್ಪಾ ಏನಪ್ಪಾತಾರೆ ಇದು ದೇಶದ ಸಂವಿಧಾನವನ್ನು ಅಲ್ಲಗಳಿರಲ್ಲ ಈ ದೇಶದ ರಾಷ್ಟ್ರ ಧ್ವಜವನ್ನು ಅವ್ರು ಅಲ್ಲಗಳಿರಲ್ಲ ಎಂತಹ ದುರಂತ ನೀವು ಇಂದು ಭಾರತ ದೇಶದಲ್ಲಿ ಏನಪ್ಪಾ ಅಂತಾನೆ ಇಪ್ಪತ್ತಾರು ನಾವು ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೇವೆ ಆದ್ರೆ ನಿನ್ನೆ ಮೊನ್ನೆ ದಿನ ಏನಪ್ಪಾ ಅಂತಾರೆ ಸಂವಿಧಾನದ ಧ್ವಜವನ್ನ ಅವಮಾನಿಸಿ ಅವರು ಭಾಷಣ ಮಾಡ್ತಾರೆ ಇದು ಎಂತ ವಿಪರ್ಯಾಸ ಆ ಕಾರಣಕ್ಕಾಗಿ ನಾ ಎಲ್ಲರಲ್ಲಿ ಕೂಡ ಸಮಾಜದಲ್ಲಿ ಎಚ್ಚರಿಕೆಯನ್ನ ನಾನು ಏನ್ಪಾ ಅವ್ರಿಗೆ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ ಸಮಾಜದ ಪರವಾಗಿ ಮಾತನಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ ಸಮಾಜದ ಬಂಧುಗಳೇ ನಾವೆಲ್ಲರೂ ಕೂಡ ಇಲ್ಲೇ ಬದುಕಬೇಕಾಗಿದೆ ದೇಶದಲ್ಲಿ ನಾವೆಲ್ಲರೂ ಕೂಡ ಭಾವೈಕ್ಯತೆ ಬದುಕಬೇಕಾಗಿದೆ ಅಣ್ಣ ತಮ್ಮಂದಿರಿಂದ ಬದುಕಬೇಕಾಗಿದೆ ಧ್ವಜಕ್ಕೆ ಗೌರವಿಸ್ಬೇಕಾಗಿದೆ ಸಂವಿಧಾನವನ್ನು ಉಳಿಸ್ಕೊಳ್ಬೇಕಾಗಿದೆ ಆದ್ರೆ ಇಲ್ಲೊಬ್ರು ಮಾತನಾಡ್ತಾರೆ ಈ ಸಂವಿಧಾನ ದೇಶ ಅಲ್ಲ ಈ ರಾಷ್ಟ್ರ ಧ್ವಜ ದೇಶ ಅಲ್ಲ ಅಂಬೇಡ್ಕರ್ ದೇಶ ಅಲ್ಲ ಮತ್ತೆ ಯಾರು ನಿಮ್ಗೆ ದೇಶ ದೇಶ ಅಂತಂದ್ರೆ ಏನು ನಿಮಗೆ ಮತ್ತೆ ಇವ್ರನ್ನ ಬಿಟ್ಟು ನಾವು ಕಟ್ಟೋದಾದ್ರೂ ಏನು ಇದು ನನ್ನ ಪ್ರಶ್ನೆ ಆಗಿದೆ ಆ ಕಾರಣಕ್ಕಾಗಿ ನನ್ನ ಜನಪ್ರಿಯ ಎಲ್ಲ ಸುದ್ದಿಗಾರ ಸುದ್ದಿ ಮಾಧ್ಯಮದ ಎಲ್ಲ ಮಿತ್ರರಲ್ಲಿ ಕೂಡ ಪ್ರಶ್ನೆ ಮಾಡ್ತೇನೆ ಈ ಪ್ರಶ್ನೆಗಳನ್ನ ಸಮಾಜವನ್ನ ಕಟ್ಟುವರಿಕೆಯಲ್ಲಿ ನೀವು ಕೂಡ ಕೇಳಬೇಕಾಗ್ತದೆ ಇವುಗಳನ್ನು ಏನಪ್ಪಾ ಸಮಾಜದಲ್ಲಿ ನೀವು ಕೂಡ ಬಿತ್ತರಿಸಬೇಕಾಗ್ತದೆ ಇಂಥ ವಿಚಿತ್ರ ಕಾರ್ಯ ಏನಪ್ಪಾ ಅಂದ್ರೆ ಸಮಾಜದಲ್ಲಿ ಸಮಾಜವನ್ನು ಒಡಿಲಿಕ್ಕೆ ವಿಘಟನೆ ಮಾಡಲಿಕ್ಕೆ ಸಮಾಜದಲ್ಲಿ ಕೋಮವಾದ ಹಳಿಸಲಿಕ್ಕೆ ಜಾತಿವಾದನ ಹಳಿಸಲಿಕ್ಕೆ ಇಂತ ಸಮಾವೇಶಗಳನ್ನು ಮಾಡೋದವ್ರೆ ಈ ಸಮಾವೇಶಗಳನ್ನು ಧಿಕ್ಕರಿಸಬೇಕಾಗ್ತದೆ ಈ ಸಮಾವೇಶಗಳಿಗೆ ನಾವೇನಪ್ಪಾ ಪ್ರತಿ ಧಿಕ್ಕಾರ ಕೂಗಬೇಕಾಗ್ತದೆ ಆ ಕಾರಣಕ್ಕಾಗಿ ನಾವು ಎಚ್ಚರಿಕೆ ಕೊಡ್ತೇನೆ ಕೂಡಲೇ ನೀವು ಎಚ್ಚೆತ್ತುಕೊಂಡು ಕೂಡಲೇ ಎಚ್ಚೆತ್ತುಕೊಂಡು ಕ್ಷಮೆ ಕೇಳಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸಂವಿಧಾನಕ್ಕೆ ಅವಮಾನಿಸಿದ್ದೀರಿ ರಾಷ್ಟ್ರ ಧ್ವಜಕ್ಕೆ ಅವಮಾನಿಸಿದ್ದೀರಿ ನೀವು ಕ್ಷಮೆ ಕೇಳಬೇಕು ಕ್ಷಮೆ ಕೇಳುದ್ರ ಮುಖಾಂತರ ನೀವ್ ಏನು ಹೇಳಿದೆಯೋ ನೇರವಾಗಿ ಸಮಾಜಕ್ಕೆ ಹೇಳಿ ಸಮಾಜ ಒಪ್ಪಿಕೊಂಡ್ರೆ ನಿಮ್ ಜೊತೆ ಬರ್ತಾರೆ ದ್ವೇಷಿಸಿದ್ರೆ ನಿಮ್ ಬಿಟ್ಟು ದೂರ ನಿಲ್ತಾರೆ ಆದ್ರೆ ನೀವೇನ್ ಮಾಡ್ತಾ ಇದ್ದೀರಿ ಅಂದ್ರೆ ಸುಳ್ಳನ್ನ ಹೇಳಿ ಅಪೀಮ್ ತರ ಕೊಟ್ಟು ಬಾಬಾ ಅಂಬೇಡ್ಕರ್ ಅವ್ರನ್ನ ಗೌರವಿಸತಕ್ಕಂತ ಒಂದು ವರ್ಗಕ್ಕೆ ನೋವಾಗಿದೆ ಬಾಬಾ ಸಾಹಬ್ ಅಂಬೇಡ್ಕರ್ ಅವ್ರನ್ನ ಪ್ರೀತಿಸೋರ್ಗೆ ಒಂದು ವರ್ಗಕ್ಕೆ ನೋವಾಗಿದೆ ರಾಷ್ಟ್ರಧ್ವಜವನ್ನ ಗೌರವಿಸತಕ್ಕಂತ ಕೆಲವು ವರ್ಗದವರಿಗೆ ನೋವಾಗಿದೆ ರಾಷ್ಟ್ರಧ್ವಜ ನಮ್ಮೆಲ್ಲರ ಅಸ್ಮಿತೆ ದೇಶದ ಅಸ್ಮಿತೆ ಅದನ್ನು ಕೂಡ ನೀವು ದೇಶ ಅಲ್ಲ ಅಂತಂದ್ರೆ ನಿಮ್ಗೆ ಯಾವ್ದು ದೇಶ ನಿಮಗೆ ರಾಷ್ಟ್ರ ಧ್ವಜ ಬೇಡ ಅಂತಂದ್ರೆ ಮತ್ತೆ ಯಾವ ಧ್ವಜ ಬೇಕು ನಿಮಗೆ ನೀವು ಎಲ್ಲಿಂದ ಒಂದು ಧ್ವಜವನ್ನ ತೆಗೆದುಕೊಂಡು ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ ಆ ಕಾರಣಕ್ಕಾಗಿ ನಿಮ್ಗೆಲ್ಲ ಪ್ರಶ್ನೆ ಮಾಡ್ಲಿಕ್ಕೆ ಜನರು ಜಾಗೃತರಾಗಿದ್ದಾರೆ ನೀವೆಲ್ಲವನ್ನು ಹೇಳೋದನ್ನ ಕೇಳ್ಕೊಂಡು ಸಮಾಜದಲ್ಲಿ ವಿಷ ಬೀಜ ಬಿದ್ದಲಿಕ್ಕೆ ಬಂದಾಗಲೂ ಕೂಡ ನಾವು ಸುಮ್ಮನೆ ಕೂತ್ಕೊಳ್ಳಕ್ಕೆ ನಮ್ ಕಡಿದ ಆಗಲ್ಲ ಆ ಕಾರಣಕ್ಕಾಗಿ ಜಿಲ್ಲಾಡಳಿತ ಕೂಡಲೇ ಅವರ ಮೇಲೆ ಕ್ರಮ ಕೈಗೊಡ್ಬೇಕು ಇಂತಹ ರಾಷ್ಟ್ರಧ್ವಜದ ವಿರುದ್ಧ ಸಂವಿಧಾನದ ವಿರುದ್ಧ ಅಂಬೇಡ್ಕರ್ ವಿರುದ್ಧ ಹೇಳಿಕೆಗಳನ್ನು ಕೊಟ್ಟಾಗ ಎಚ್ಚೆತ್ತು ಕೊಡಬೇಕು ಜಿಲ್ಲಾಡಳಿತ ಕೂಡಲೇ ಅವರ ಮೇಲೆ ಕ್ರಮ ಕೈಗೊಡ್ಬೇಕು ಮತ್ತು ಅಂತಹ ಭಾಷಣಗಳಿಗೆ ನಿರ್ಬಂಧವನ್ನ ಹೇರಬೇಕು ಒಂದ್ ವೇಳೆ ಇಂತಹ ಭಾಷಣಗಳೇ ಸಮಾಜದಲ್ಲಿ ಹೆಚ್ಚು ಹೆಚ್ಚು ಆದಾಗ ಸಮಾಜದಲ್ಲಿ ದೊಡ್ಡ ಅನಾಹುತಕಾರಿ ಕೆಲಸಗಳನ್ನು ಇವ್ರು ಮಾಡ್ತಾರೆ ಇವರು ಏನಪ್ಪಾತಾರೆ ಜಾಗರಣ ಹಿಂದೂ ಜಾಗರಣ ಪ್ರಾಂತ ಸದಸ್ಯರಂತೆ ಹಿಂದೂ ಜಾಗರಣ ಪ್ರಾಂತ ಸದಸ್ಯರೇ ನಿಮಗೆ ಏನಪ್ಪಾ ಪಾತ್ರ ಹಿಂದೂ ಅಂದ್ರೆ ಯಾರು ಹಿಂದೂಗಳ ಪಾತ್ರ ಎಲ್ಲರನ್ನು ಕೂರಿಸ್ಕೊಂಡೆ ಈ ಈ ನೆಲದಲ್ಲಿ ಎಲ್ಲರಿರ್ತಕ್ಕಂಥವ್ರು ಎಲ್ಲರನ್ನ ಕೂರಿಸ್ಕೊಂಡ್ರೆ ಒಂದು ಸಮಯದಲ್ಲಿ ಕಟ್ಟಬಹುದೇ ಹೊರತು ಈ ಒಂದು ವರ್ಗವನ್ನು ಓಲೈಸಲಿಕ್ಕೆ ಒಂದು ವರ್ಗವನ್ನು ದೇಶಿಸಲಿಕ್ಕೆ ನೀವೇನಾದ್ರು ಸಂಘ ಕಟ್ಟಿದ್ರೆ ಅದು ನಿಮ್ಮ ಮೂರ್ಖತನ ನೀವು ಏನಪ್ಪಾ ಅಲ್ಲಿ ಕುಳಿತುಕೊಂಡೆ ಕೇಳಿದಾರಲ್ಲ ನಿಮ್ಮ ಭಾಷಣ ಅಲ್ಲಿ ಅರ್ಧಕ್ಕಿಂತ ಹೆಚ್ಚು ಜನ ಅಂಬೇಡ್ಕರ್ ಅಭಿಮಾನಿಗಳಿದ್ದಾರೆ ದೇಶದ ಅಭಿಮಾನಿಗಳಿದ್ದಾರೆ ಸಂವಿಧಾನ ಪ್ರೇಮಿಗಳಿದ್ದಾರೆ ಅವ್ರೆಲ್ಲರಿಗೂ ನೋವಾಗಿದೆ ನಿನ್ನ ಭಾಷಣವನ್ನು ಮಾಡುವಾಗ ಅಲ್ಲಿ ಕುಳಿತುಕೊಂಡಿರ್ತಕ್ಕಂಥ ಅರ್ಧಕ್ಕಿಂತ ಹೆಚ್ಚು ಜನರು ಅಂದ್ರೆ ನಿನ್ನೆ ಜನರು ಇರಬಹುದು ಅಲ್ಲಿ ಅರ್ಧಕ್ಕಿಂತ ಹೆಚ್ಚು ಜನರು ಏನ್ಪಾ ದೇಶ ಪ್ರೇಮಿಗಳಿದ್ದಾರೆ ಸಂವಿಧಾನ ಪ್ರೇಮಿಗಳಿದ್ದಾರೆ ರಾಷ್ಟ್ರಧ್ವಜ ಪ್ರೇಮಿಗಳಿದ್ದಾರೆ ಅವೆಲ್ಲರಿಗೂ ನೋವಾಗಿದೆ ಅವರೆಲ್ಲರೂ ಕೂಡ ನಮಗೆ ಫೋನ್ ಮಾಡಿ ಹೇಳಿದ್ದಾರೆ ಅಥವಾ ನಮ್ಗೆ ಏನಪ್ಪಾ ಸಾಮಾಜಿಕ ಜಾಲತಾಣದ ತುಂಡುಗಳನ್ನು ಕೂಡ ಕಳಿಸಿದ್ದಾರೆ ಅವುಗಳನ್ನು ನೋಡಿದಾಗ ನಮಗೆ ಅತ್ಯಂತ ಕೆಟ್ಟದ ನಷ್ಟು ಆಗಲೇ ನಾವು ಪ್ರತಿಭಟಿಸ್ತಿದ್ವಿ ಆದ್ರೆ ಏನಪ್ಪಾ ಅದೊಂದು ಹೋಮವಾದ ಕಾರ್ಯಕ್ರಮ ಅಲ್ಲಿ ನಾವು ಪ್ರತಿಭಟಿಸಬಾರದು ಅಂತ ಹೆಸರು ಗೆದ್ದು ಬಂದಿವಿ ನಮಗೆ ಅತ್ಯಂತ ಅಸಹ್ಯ ಆಯ್ತು ಅಂತಕ್ಕಂಥ ಮಾತುಗಳನ್ನು ಕೂಡ ಅಲ್ಲಿ ಸೇರ್ಕೊಂಡಿರ್ತಕ್ಕಂಥ ಅಂಬೇಡ್ಕರ್ ಅಭಿಮಾನಿಗಳು ನಮ್ಗೆ ಹೇಳಿದ್ದಾರೆ ಆ ಕಾರಣಕ್ಕಾಗಿ ಮುಂದಿನ ತೀರ್ಮಾನದಲ್ಲಿ ಇದು ಹೀಗೆ ಮರುಕಳಿಸಿದೆ ಖಂಡಿತವಾಗ್ಲೂ ನಿಮಗೆ ದೊಡ್ಡ ಪೆಟ್ಟನ್ನು ಕೊಡ್ಬೇಕಾಗ್ತದೆ ಮತ್ತೆ ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ಬೇಕಾಗ್ತದೆ ಅಂತಕ್ಕಂಥದ್ದು ನಾನು ಈ ಪತ್ರಿಕಾಗೋಷ್ಠಿ ಮೂಲಕ ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೆ ಕ್ಷಮೆ ಕೇಳ್ತಾರೆ ಯಾಕಂತ ಕೇಳಿದ್ರೆ ಈ ದೇಶದ ಸಂವಿಧಾನಕ್ಕೆ ಅವಮಾನಿಸಿದ್ದಾರೆ ಈ ದೇಶದ ರಾಷ್ಟ್ರಧ್ವಜಕ್ಕೆ ಅವಮಾನಿಸಿದ್ದಾರೆ ಮತ್ತು ಮಾತಿನ ಬರದಲ್ಲಿ ಜನರ ಚಪ್ಪಾಳೆ ಬರದಲ್ಲಿ ಹುಚ್ಚರ ತರ ಅದು ಉನ್ಮಾದಕ್ಕೆ ಒಳಗಾಗಿ ಸಂವಿಧಾನವನ್ನು ಗೌರವಿಸಿದರೆ ಅವಮಾನಿಸಿದ್ದಾರೆ ಆ ಕಾರಣಕ್ಕೆ ಉನ್ಮಾದದಿಂದ ಹೊರಗೆ ಬಂದಾಗ ವಾಸ್ತವ ಗೊತ್ತಾಗ್ತದೆ ಆ ಕಾರಣಕ್ಕೆ ಕ್ಷಮೆ ಕೇಳ್ತಾರೆ ಕ್ಷಮೆ ಕೇಳದಿದ್ರೆ ಅವರು ಮುಂದಿನ ದಿನದಲ್ಲಿ ಏನು ವಿಜಯಪುರ ನಗರದಲ್ಲಿ ಇನ್ನೂ ಸಮಾವೇಶವನ್ನು ಮಾಡ್ಲಿಕ್ಕೆ ಹೊಟ್ಟಿದ್ದಾರೆ ಆ ಸಮಾವೇಶ ಮಾಡ್ಲಿಕ್ಕೆ ನಾವು ಕೂಡ ಬಿಡಲ್ಲ ನಾವು ಏನಪ್ಪಾ ಅದನ್ನ ಜಿಲ್ಲಾಡಳಿತಕ್ಕೆ ಸರ್ಕಾರಕ್ಕೆ ಮನವಿ ಕೊಡಬೇಕಾಗ್ತದೆ ಇಂತಹ ಹುಚ್ಚರು ಬಂದು ಮಾತನಾಡ್ತಾರೆ ಸಂವಿಧಾನದ ಅಳುವಿಲ್ಲದವರು ಬಂದು ಮಾತನಾಡ್ತಾರೆ ಗೌರವಿಂದವರು ಗೌರವಿಲ್ಲ ಮಾತನಾಡ್ತಾರೆ ಅವರಿಗೆ ಎಚ್ಚರಿಕೆಯನ್ನು ಕೊಡಿ ಅವರಿಗೆ ನಿರ್ಬಂಧ ಏರಿ ಅಂತಕ್ಕಂಥ ಒಂದು ಮನವಿಯನ್ನು ಕೂಡ ನಾವು ಮಾಡ್ಬೇಕಾಗ್ತದೆ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಪತ್ರಿಕೆಗಳಲ್ಲಿ ಬಂದಾಗ ಸಂವಿಧಾನ ಮತ್ತು ಆತಕ್ಕೆ ಮತ್ತು ಅಂಬೇಡ್ಕರ್ ಅವರಿಗೆ ಅವಮಾನಿಸಿದ ಕಾರಣಕ್ಕಾಗಿ ಜಿಲ್ಲಾಡಳಿತ ಮಾಡಬೇಕಾಗಿತ್ತು ಇಲ್ಲಿವರೆಗೂ ಮಾಡಿಲ್ಲ ನಾವು ಕೂಡ ಈ ಪತ್ರಿಕಾ ಗೋಷ್ಠಿ ಮೂಲಕ ಒತ್ತಾಯವನ್ನು ಹಾಕ್ತಾ ಇದೇವೆ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಮಾಡಬೇಕಾಗ್ತದೆ ಮತ್ತೆ ನಾವು ವಿಜಯಪುರ ಜಿಲ್ಲೆಯಲ್ಲಿ ಮತ್ತೆ ವಿಜಯಪುರ ಜಿಲ್ಲಾ ಬಂದ್ ಕರೆ ಕೊಡಲಿಕ್ಕೆ ಆಸ್ಪದ ಮಾಡದ ಹಾಗೆ ಅವರು ಎಚ್ಚರಿಕೆಗೊಂಡು ಕ್ಷಮೆಯನ್ನು ಕೇಳಬೇಕು ಮತ್ತೆ ಯಾಕೆ ಈ ರೀತಿ ಹೇಳಿದ್ರು ಅಂತಕ್ಕಂಥ ಸ್ಪಷ್ಟೀಕರಣವನ್ನು ಕೂಡ ಸಮಾಜದ ಮುಂದೆ ಕೊಡಬೇಕು ಅಂತಕ್ಕಂಥ ಒಂದು ಆಗ್ರಹವನ್ನು ನಾವು ಮಾಡ್ತೇವೆ ಅವರು ಮುಂದಿನ ವರ್ಷ ಕಾರ್ಯಕ್ರಮ ಮಾಡಿದಲ್ಲಿ ಈಗಾಗಲೇ ಒಂದು ವಿಜಯಪುರ ನಗರವನ್ನ ನಾಲ್ಕು ಾಗಿ ನಾಲ್ಕು ಸಮಾವೇಶ ಮಾಡಲಿಕ್ಕೆ ಯೋಜನೆ ರೂಪಿಸಿದ್ದಾರೆ ಒಂದು ಭಾಗದಲ್ಲಿ ಬೆಂಕಿ ಹಚ್ಚಿದ್ದಾರೆ ಇನ್ನೊಂದು ಭಾಗದಲ್ಲಿ ಹೋಗಿ ಇದೇ ಏಳಿಗೆ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದ್ರೆ ಆ ಕಾರ್ಯಕ್ರಮಗಳಿಗೆ ಖಂಡಿತವಾಗಲು ನಾವು ಅಡ್ಡಿಪಡಿಸ್ತೇವೆ ನಾವು ಅದನ್ನ ನಿಲ್ಲಿಸುತ್ತೇವೆ ಅದಕ್ಕೆ ಪ್ರತಿಭಟಿಸುತ್ತೇವೆ ಜಿಲ್ಲಾಡಳಿತಕ್ಕೂ ಕೂಡ ಮನವಿ ಕೊಡ್ತೇವೆ ಇವರು ಅನುಮತಿ ಕೊಡಬೇಡಿ ಅಂತಕ್ಕಂಥದ್ದನ್ನು ಬೆಳಕಿಗೆ ಇಟ್ಟುಕೊಂಡು ನಾನು ಪತ್ರಿಕಾಗೋಷ್ಠಿಯನ್ನು ಕರೆದು ಈಗಾಗಲೇ ಮಾತನಾಡ್ತಾ ಇದ್ದೇನೆ ಸಂಬಂಧಪಟ್ಟವರು ಇವರ ಮೇಲೆ ದೂರು ದಾಖಲಿಸಿಕೊಂಡು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಒಂದ್ ವೇಳೆ ಆಗದಿದ್ರೆ ಅದಕ್ಕೆ ಸಂಬಂಧಪಟ್ಟ ಕಾನೂನಾತ್ಮಕ ಹೋರಾಟಕ್ಕೂ ಕೂಡ ನಾವು ರೆಡಿ ಆಗ್ತವೆ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಆಫ್ ಹಿಂದೂಸ್ತಾನ್ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ